ವಿಜಯಲಕ್ಷ್ಮಿ ಅವರಿಗೆ ತೀರದ ಸಂಕಟ ಅದೇನು ನೋಡೋಣ ಬನ್ನಿ. ಇತ್ತೀಚೆಗಾಗಲೇ ದರ್ಶನ್ ರವರು ಜೈಲಿನಿಂದ ಹೊರಗೆ ಬಂದ ನಂತರ ವಿಜಯಲಕ್ಷ್ಮಿ ಅವರು ತುಂಬ ಖುಷಿಯಾಗಿದ್ದರು. ಹಾಗೂ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದರು. ಅದೇನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ತುಂಬ ಸಂತೋಷವಾಗಿದ್ದಾರೆ. ಹಾಗೂ ಪವಿತ್ರ ಗೌಡರವರನ್ನು ನನಗೆ ಬೇಡಕ್ಕೆ ಬೇಡ ಎಂದ ಡಿ ಬಾಸ್ ರವರು ಈಗ ದೂರ ಇಟ್ಟಿದ್ದಾರೆ. ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಡಿ ಬಾಸ್ ನನಗೆ ಬೇಕೇ ಬೇಕು ಎಂದು ಅವರು ತೀರಿಸಿದ ಹರಕೆ ಇಲ್ಲ, ಮಾಡದ ಪೂಜೆ ಇಲ್ಲ, ತಿರುಗದ ದೇವಸ್ಥಾನಗಳಿಲ್ಲ, ಎಲ್ಲ ಕಡೆ ಸುತ್ತಿ ಬಂದಿದ್ದಾರೆ. ಆದರೂ ದರ್ಶನ್ ರವರು ನನಗೆ ಪವಿತ್ರ ಗೌಡ ಬೇಡವೇ ಬೇಡ ಎಂದು ಹೇಳಿದ್ದಾರೆ. ಆದರೂ ವಿಜಯಲಕ್ಷ್ಮಿ ಅವರಿಗೂ ಸಂಕಟ ಏನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಬಾತುಕೋಳಿಯನ್ನು ಸಾಕಿದ್ದರು ಎಂದು ಹೇಳಿ, ಹೊರದೇಶದ ಬಾತುಕೋಳಿಯನ್ನು, ಏಷ್ಯಾ ಖಂಡದ ಬಾತುಕೋಳಿಯನ್ನು ಮನೆಯೊಳಗೆ ಸಾಕಿದ್ದಾರೆ ಎಂದು ಹೇಳಿ ಟಿ ನರಸೀಪುರದ ಕೋರ್ಟ್, ಮೈಸೂರಿನಲ್ಲಿ ಅವರಿರುವ ಕೋರ್ಟಿನಲ್ಲಿ ಈ ಬಾತುಕೋಳಿಗಳು ಕಂಡು ಬಂದಿದ್ದರಿಂದ ಅವರಿಗೆ ಸಮನ್ಸನ್ನು ಜಾರಿ ಮಾಡಿ ಅವರಿಗೆ ಕೋರ್ಟಿಗೆ ಹಾಜರಾಗಬೇಕು ಎಂದು ಹೇಳಿದ್ದು. ಹಾಗೂ ಅವರು ಈಗ ಅವರು ದೊಡ್ಡ ಹೆಬ್ಬಾವುಗಳನ್ನು ಅಪಾರ್ಟ್ಮೆಂಟ್ನೊಂದರ ಹೊಸಕೆರೆಹಳ್ಳಿಯಲ್ಲಿರುವ ಅಪಾರ್ಟ್ಮೆಂಟ್ ಒಂದರಲ್ಲಿ ದೊಡ್ಡ ಹೆಬ್ಬಾವುಗಳನ್ನು ಸಾಕಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಹಾಗಾಗಿ ಎಲ್ಲ ಫ್ಯಾನ್ಸ್ಗಳು ಹಾಗೂ ಅಪಾರ್ಟ್ಮೆಂಟ್ನಲ್ಲಿರುವ ಸಹಚಾರಿಗಳು ಎಷ್ಟೇ ಹೇಳಿದರೂ ಕೂಡ ಅವರು ಯಾವುದಕ್ಕೂ ಕೇರ್ ಮಾಡದೇ ಇದ್ದುದರಿಂದ ವಿಜಯಲಕ್ಷ್ಮಿ ಅವರಿಗೆ ಒಂದರ ಮೇಲೊಂದು ಸಮನ್ಸ್ ಜಾರಿಯಾಗುತ್ತಲೇ ಇದೆ. ಹಾಗಾಗಿ ವಿಜಯಲಕ್ಷ್ಮಿ ಅವರಿಗೆ ತೀರದ ಸಂಕಟ. ಹೀಗೆ ಮಾಡುತ್ತಿರುವುದರಿಂದ ವಿಜಯಲಕ್ಷ್ಮಿ ಅವರು ಆಗಾಗ ತುಂಬ ಸಂಕಟವನ್ನು ಪಡುತ್ತಿದ್ದಾರೆ. ಡಿ ಬಾಸ್ ರವರಿಗಿಂತ ವಿಜಯಲಕ್ಷ್ಮಿ ಅವರಿಗೆ ಕೋರ್ಟ್ನಿಂದ ಸಮನ್ಸ್ ಹೆಚ್ಚಾಗಿ ಜಾರಿಯಾಗುತ್ತಿದೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರು ಹೀಗೆ ಮಾಡುತ್ತಿರುವುದರಿಂದ, ಯಾರ ಅಪಾರ್ಟ್ಮೆಂಟ್ನಲ್ಲಿರುವ ಸಹಚಾರಿಗಳ ಮಾತನ್ನು ಕೇಳದೇ ಇರುವುದರಿಂದ ಎಲ್ಲರೂ ಸೇರಿ ಕಂಪ್ಲೇಂಟನ್ನು ನೀಡಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ರವರು ಹೀಗೆ ಎಲ್ಲ ಸಾಕು ಪ್ರಾಣಿಗಳನ್ನು ಮನೆಯಲ್ಲೇ ಸಾಕುತ್ತಿದ್ದಾರೆ, ಹಾಗಾಗಿ ನಮಗೆ ತೊಂದರೆಯಾಗುತ್ತಿದೆ ಎಂದು ಎಲ್ಲರೂ ಕಂಪ್ಲೇಂಟ್ ಮಾಡುವುದರಿಂದ ಕೋರ್ಟ್ನಲ್ಲಿ ಏನು ಅರ್ಜಿ ಜಾರಿ ಕೋರ್ಟ್ನಲ್ಲಿ ಏನು ಅಪ್ಲೈ ಹೇಳುತ್ತಾರೆ ಎಂದು ಇನ್ನೂ ತಿಳಿದು ಬಂದಿಲ್ಲ. ಕಾನೂನಿನ ರೀತಿಯಲ್ಲಿ ಹೋದರೆ ಏನು ಹೇಳುತ್ತಾರೆ ಎಂದು ತಿಳಿದುಕೊಳ್ಳಬೇಕಾಗಿದೆ. ಹೀಗೆ ವಿಜಯಲಕ್ಷ್ಮಿ ಅವರು ಒಂದರಿಂದ ಒಂದು ಸಂಕಟ ಪಡುತ್ತಿದ್ದರೆ ಅಲ್ಲಿ ಪವಿತ್ರ ಗೌಡರವರು ತುಂಬ ಖುಷಿಯಾಗೇ ಇದ್ದಾರೆ. ಇವರಿಗೆ ಹೀಗೆ ಆಗಬೇಕು ಎನ್ನುವ ರೀತಿಯಲ್ಲೇ ಇದ್ದಾರೆ. ವಿಜಯಲಕ್ಷ್ಮಿ ಅವರು ದಿಟ್ಟ ಮಹಿಳೆ, ತುಂಬ ಕಷ್ಟಪಟ್ಟಿರುವ ಮಹಿಳೆ. ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.